ತುಂಗಭದ್ರಾ ಅಣೆಕಟ್ಟೆಯ ಮುರಿದು ಹೋದ ಕ್ರೆಸ್ಟ್ ಗೇಟ್ ಹತ್ತೊಂಬತ್ತನ್ನು ವಾರದೊಳಗೆ ನಿರ್ಮಿಸಿ ಅಳವಡಿಸಿದ ನಿಗಮದ ಅಧಿಕಾರಿಗಳು ಮತ್ತು ತಂತ್ರಜ್ಞರಿಗೆ ಕೊಪ್ಪಳದಲ್ಲಿ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸನ್ಮಾನಿಸಿದರು ಈ ವೇಳೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಚಿವರಾದ ಜಮೀರ್ ಅಹಮದ್ ಖಾನ್ ತಂಗಡಗಿ ಬೋಸರಾಜು ಶರಣಪ್ರಕಾಶ್ ಪಾಟೀಲ್ ಸಂಸದರಾದ ತುಕಾರಾಮ್ ರಾಜಶೇಖರ್ ಹೆಡ್ನಾಳ್ ಸೇರಿದಂತೆ ಜನಪ್ರತಿನಿಧಿಗಳು ಉಪಸ್ಥಿತರಿದ್ದರು ಬಳಿಕ ಮುಖ್ಯಮಂತ್ರಿ ತುಂಗಭದ್ರಾ ಜಲಾಶಯದ ಅಣೆಕಟ್ಟೆಯ ಗೇಟ್ನ ಸರಪಳಿ ಮುರಿದು ಅಪಾರ ಪ್ರಮಾಣದ ನೀರು ಹರಿದು ಹೋದ ಹಿನ್ನೆಲೆಯಲ್ಲಿ ಅದರ ದುರಸ್ತಿ ಕಾರ್ಯವನ್ನು ಕಡಿಮೆ ಅವಧಿಯಲ್ಲಿ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನೇತೃತ್ವದಲ್ಲಿ ಎಂಜಿನಿಯರ್ ತಂಡ ಮಾಡಿದೆ ಇದಕ್ಕಾಗಿ ಎಲ್ಲರನ್ನು ಅಭಿನಂದಿಸುವುದಾಗಿ ತಿಳಿಸಿದರು ಜಲಾಶಯ ಗೇಟ್ ಮುರಿದು ಹೋದ ಸಂದರ್ಭದಲ್ಲಿ ರೈತರು ಆತಂಕಕ್ಕೆ ಒಳಗಾಗಿದ್ದರು ಇದನ್ನು ಗಮನಿಸಿ ಜಲಾಶಯದ ಗೇಟ್ ಅನ್ನು ದುರಸ್ತಿ ಮಾಡಿ ನೀರು ಹೆಚ್ಚಿನ ಪ್ರಮಾಣದಲ್ಲಿ ಪೋಲಾಗುವುದನ್ನು ತಪ್ಪಿಸಲಾಯಿತು ಇದೀಗ ಜಲಾಶಯ ಮಧ್ಯೆ ಭರ್ತಿಯಾಗಿದೆ ಈ ಭಾಗದ ರೈತರಿಗೆ ನೀರು ಬಿಡುಗಡೆ ಮಾಡಲು ಸಹಕಾರಿಯಾಗಲಿದೆ ಎಂದರು

ತುಂಗಭದ್ರಾ ಜಲಾಶಯದಿಂದ ಸರಿಸುಮಾರು ಒಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಹರಿಸಲು ಸಹಕಾರಿಯಾಗಲಿದೆ ಇದರಿಂದ ರೈತರಿಗೂ ಅನುಕೂಲವಾಗಲಿದೆ ಎಂದು ತಿಳಿಸಿದರು